ನೀವು ನೋಡಿ ಫ್ರೆಂಡ್ಸ್, ನಾನು ಯುಗಾದಿ ಹಬ್ಬಕ್ಕೆ ತೆಗೆದುಕೊಂಡಿರೋಂಥ ಸೀರೆ ಚೆನ್ನಾಗೈತೆ ಇರಬೇಕು ಅಂದ್ರೆ. ಆದ್ರೆ ಅಲ್ಲಿ ಒಂಥರ ಕಾಣಿಸ್ತಾ ಐತೆ, ವಿಡಿಯೋದಲ್ಲಿ ಒಂಥರ ಕಾಣಿಸ್ತಾ ಐತೆ. ಈಗೆಲ್ಲ ನೋಡಿರ್ಬೋದು ನೀವು, ಈ ಥರ ತುಂಬ ಉಟ್ಕೊತಾರೆ. ನಾನು ಬ್ಲಾಕು ಮತ್ತು ಮೆರೂನ್ ಎರಡು ತಗೊಂಡೆ, ಎರಡು ಸೀರೆ ತಗೊಂಡಿದ್ದೀನಿ. ಇದಕ್ಕೆ ನಾನು ಈಗ ಒಂದು ಫಂಕ್ಷನ್ ಇರೋದ್ರಿಂದ ಉಟ್ಕೊಳ್ಳೋಣ ಅಂದ್ಬಿಟ್ಟು ಬ್ಲೌಸು ಪೀಸು ತರಲಿಲ್ಲ ಅನ್ಸುತ್ತೆ, ಬ್ಲೌಸ್ ಪೀಸ್ ತಂದಿಲ್ಲ, ಮೇಲೆ ಐತೆ, ತಗೊಂಬರ್ತೀನಿ. ಅದಕ್ಕೆ ನಾನು ನೆಟ್ ಸ್ಲೀವ್ಗೆ ಉದ್ದ ತೊಳ್ಕೊಟ್ಟು, ಅದು ಈ ಥರ ಬಂದಿಲ್ಲ, ಬ್ಲೌಸ್ ಈ ಥರ ಬಂದಿಲ್ಲ, ಅದೇನೋ ಫ್ಲವರ್ ಥರ ಬಂದ್ಬಿಟ್ಟೈತೆ. ಅದಕ್ಕೆ ಅದಕ್ಕೆ ನೆಟ್ ಕೊಟ್ಕೊಳ್ಳೋಣ, ಉದ್ದ ತೋಳ್ ಕೊಟ್ಕೊಂಡು ನೆಟ್ಟು ಫ್ಲವರ್ ಇರೋ ನೆಟ್ ಬರುತ್ತೆ, ತಗೊಂಬರ್ತೀನಿ. ಅದು ಬ್ಲಾಕಲ್ಲಿ ತಂದು ಆ ಥರ ಬಾಡಿ ಪಾರ್ಟ್ಗೆಲ್ಲ ಇದ್ರದ್ದು ಕುಟ್ಕೊತೀನಿ, ತೋಳಿಗೆ ಮಾತ್ರ ನೆಟ್ ಕೊಟ್ಕೊಂಡು ಹೊಲ್ಕೊತೀನಿ, ಚೆನ್ನಾಗಿರುತ್ತೆ. ಇದು ವೈಟ್ ವೈಟ್ ಅಂತೀನಿ, ಬ್ಲಾಕು ತುಂಬ ಫೇರ್ ಆಗಿ ಕಾಣಿಸುತ್ತೆ ಅಂತ ತಗೊಂಡಿದ್ದೀನಿ. ಗೊತ್ತಿಲ್ಲ, ಉಟ್ಕೊಂಡಾಗ ತೋರಿಸ್ತೀನಿ, ಫೋಟೋ ಹಾಕ್ತೀನಿ ನಾನು ಅದರದ್ದು. ಮತ್ತೆ ಇನ್ನೊಂದು ಹೇಳ್ಬೇಕಿತ್ತು, ನಾನು ನಾನೇನು ಮೊನ್ನೆ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದೆ, ಸಾರಿ ಇದು ಕಟ್ಟಾಗ್ಬಿಟ್ರೆ ಕಷ್ಟ, ಹಂಗೆ ತೆಗಿತೀನಿ, ಒಳಗಡೆ ಬಟ್ಟೆ ಕಟ್ಟಾಗ್ಬಿಟ್ರೆ ಕಷ್ಟ. ಕಳಿಸಿದ್ದಾರೆ ಯಾರು ಗೊತ್ತಾ ನೋಡಿ, ಈಗ ಏನಾದ್ರು ಇಲ್ಲಿ ಕಟ್ ಮಾಡಿದ್ರೆ ಬ್ಲೌಸ್ ಕಟ್ ಆಗ್ಬಿಡೋದು. ನಂದಿನಿ ಅನ್ನೋರು ನನಗೆ ಕಳಿಸಿದ್ರು, ಪೋಸ್ಟಲ್ಲಿ ಕಳಿಸ್ತೀನಿ ಮೇಡಮ್ ಬ್ಲೌಸ್ ಪೀಸು ನೋಡಿ ಹೊಲ್ದು ಕಳಿಸಿ ಅಂದ್ಬಿಟ್ಟು ಸ್ಪೀಡ್ ಪೋಸ್ಟ್ ಮಾಡಿದ್ದಾರೆ. ಖಂಡಿತ ಪೋಸ್ಟ್ ಮಾಡ್ಬೋದು, ನಿಮ್ದು ಆಗೋದು ಕರೆಕ್ಟ್ ಅಳತೆ ಬ್ಲೌಸನ್ನು ಇಟ್ಬಿಟ್ಟು ನಾನು ಕಳಿಸಿದ್ರೆ ನಾನು ಖಂಡಿತ ಪೋಸ್ಟ್ ಮಾಡ್ತೀನಿ. ಮತ್ತೆ ಇಲ್ಲಿ ಏನೇನೋ ಹೇಳಿದ್ದಾರೆ ನೋಡಿ, ಬರ್ದು ಬೇರೆ ಕಳಿಸಿದ್ದಾರೆ. ಬ್ಲೌಸ್ ಲೆಂತು ಅರ್ಧ ಇಂಚ್ ಎಕ್ಸ್ಟ್ರಾ ಇಡಿ ನೋಡಿ, ಅವರು ಬರ್ದಿದ್ದಾರೆ, ನೋಡ್ತಾ ಇರ್ಬೋದು. ಬ್ಲೌಸ್ ಲೆಂತು ಎಕ್ಸ್ಟ್ರಾ ಇಡಿ, ಲೆಫ್ಟ್ ಸೈಡು ಸ್ವಲ್ಪ ಶೋಲ್ಡರ್ ಡ್ರಾಪ್ ಆಗುತ್ತೆ, ಮತ್ತು ನೀವೇ ನೋಡಿ ಬ್ಲೌಸ್ ಡಿಸೈನ್ ಮಾಡಿ ಮೇಡಮ್, ಡೋರಿ ಡಿಸೈನ್ ಮಾಡಿ ಅಂತ ಕಳಿಸಿದ್ದಾರೆ. ನಂದಿನಿ ಅನ್ನೋರು ಮಾಡ್ಕಳ ಕಳಿಸಿದ್ದಾರೆ. ಓಕೆ, ಮಾಡಿ ಕಳಿಸ್ತೀನಿ, ಸ್ಟಿಚ್ ಮಾಡಿ. ತೋಳಿನ ಉದ್ದ ಅವ್ರೇನು ಎಕ್ಸ್ಟ್ರಾ ಅಂತ ಏನು ಹೇಳಿಲ್ಲ, ಶೋಲ್ಡರ್ ಡ್ರಾಪ್ ಅಂತ ಹೇಳಿದ್ದಾರೆ, ಅದೊಂದು ಮಾಡ್ತೀನಿ. ಮತ್ತು ಡ್ರಾಪ್ ಆಗೋದು ಅದು ಆಗಲ್ಲ, ನಾನು ಏನು ಮಾಡ್ತೀನಿ, ಬ್ಲೌಸ್ ಲೆಂತ್ ಮಾತ್ರ ಹೇಳಿದ್ದಾರೆ ಎಕ್ಸ್ಟ್ರಾ ಇಡೋದಕ್ಕೆ. ಎಷ್ಟೈತೆ ಚೆಕ್ ಮಾಡೋಣ. ಬ್ಲೌಸ್ ಲೆಂತು ಹದಿಮೂರುವರೆ ಐತೆ ಫ್ರೆಂಡ್ಸ್, ಹಾಫ್ ಇಂಚ್ ಹೇಳಿದ್ದಾರೆ, ಹದಿನಾಲ್ಕು ಇಂಚ್ವರೆಗೂ ನಾವು ಇಡೋಣ. ಹದಿನಾಲ್ಕು ಇಂಚ್, ಹದಿಮೂರು ಮುಕ್ಕಾಲು ಐತೆ, ಹದ್ನ ಹಾಫ್ ಇಂಚು ಅಂದರೆ ಹದಿನಾಲ್ಕೂವರೆ ಇಡ್ತೀನಿ, ಬ್ಲೌಸ್ ಲೆಂತ್ ಹದಿನಾಲ್ಕೂವರೆ ಇಡ್ತೀನಿ, ಸರಿ ಹೋಗುತ್ತೆ. ಮತ್ತು ಇದನ್ನು ಹಿಂಗೆ ಟ್ಯಾಗ್ ಮಾಡ್ತೀನಿ, ಇಲ್ಲಾಂದರೆ ನಾನು ಮರ್ತ್ಬಿಡೋ ಚಾನ್ಸಸ್ ಇರುತ್ತೆ. ಟ್ಯಾಗ್ ಮಾಡಿಬಿಡೋಣ, ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಪಾಪ ಅವರು ಕಷ್ಟಪಟ್ಟು ಕಳಿಸಿರ್ತಾರೆ, ಹಂಗಾಗಿ ಹೊಲ್ದು ಹೊಲ್ದು ಅದೊಂದು ಗುಂಡು ಪಿನ್ ಹಾಕ್ತೀನಿ ನೋಡಿ. ಗುಂಡು ಪಿನ್ ಹಾಕಿಟ್ಟಿದ್ದೀನಿ. ಕಟಿಂಗ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ. ಮತ್ತು ಥ್ರೆಡ್ ಪೈಪಿಂಗ್ ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್, ಕರೆಕ್ಟಾಗಿ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದಾರೆ. ಓಕೆ, ಮಾಡಿ ಕಳಿಸ್ತೀನಿ ನಾನು. ಮತ್ತು ದಯವಿಟ್ಟು ಈ ಥರ ಇಡ್ ಹಿಡಿಯೋ ಥರ ಇಲ್ಲಿ ಏನು ಹಿಡ್ದಿದೆ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಹಿಡಿದಾಗ ನಮ್ಮದು ಕಪ್ಸಿನ ಇದೇನಿರುತ್ತೆ ಅದು ತುಂಬ ದೊಡ್ಡದಾಗಿ ನಮಗೆ ಸಿಗಲ್ಲ, ಕಪ್ಸು ಹಿಡ್ದಂಗಾಗುತ್ತೆ. ಹಂಗಾಗಿ ದಯವಿಟ್ಟು ಆ ಥರ ಮಾಡಬೇಡಿ. ಯಾರೇ ಬ್ಲೌಸ್ ಸ್ಟಿಚ್ ಮಾಡಿದ್ರಷ್ಟೇ ನೀವೆಲ್ಲೇ ನೀವೇ ಮಾಡಿ ಅಥವಾ ಬೇರೆಯವ್ರ ಹತ್ರ ಮಾಡಿಸಿ. ಮಿಕ್ಕಿದ್ದೆಲ್ಲ ನೋಡಿಬಿಟ್ಟು ನಾನು ಕಟ್ ಮಾಡಿ ಕಳಿಸ್ತೀನಿ, ಸ್ಟಿಚ್ ಮಾಡಿ ಕಳಿಸ್ತೀನಿ. ಇದ್ರದ್ರಲ್ಲೂ ಕೂಡ ಓ, ಇದು ಒಂದೇನೋ ಕಳಿಸಿದ್ದಾರೆ, ಮತ್ತೆ ಇಲ್ಲೇನೋ ಕಳಿಸಿದ್ದಾರೆ ನೋಡಿ. Sari petticoat blue colour peacock, oh sorry sorry sari peacock colour blue colour ಅಂತೆ. ಎಲ್ಲ ಬ್ಲೌಸ್ಗೂ ಶೋಲ್ಡರ್ ಕಡಿಮೆ ಇಡಿ ಮತ್ತು ಡೋರಿ ಇಡಿ. ಶೋಲ್ಡರ್ ಚಿಕ್ಕದಾಗಿಡ್ಬೇಕಂತೆ. ಮತ್ತು ಇಲ್ಲೊಂದು ಟ್ಯಾಗ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು, ಶೋಲ್ಡರ್ ಚಿಕ್ಕದಾಗಿಡ್ಬೇಕಂತೆ. ಇಲ್ಲಿದೆ ಇನ್ನೂ ಚಿಕ್ಕದಾಗಿ, ಓಕೆ, ಇನ್ನೂ ಒಂದು ಹಾಫ್ ಇಂಚು ಚಿಕ್ಕದಾಗೆ ಮಾಡೋಣ. ಎರಡು ಇಂಚ್ ಇರಬೇಕು, ಒಂದೂವರೆ ಇಂಚ್ ಇಡೋಣ. ಅದನ್ನು ತೋಳಲ್ಲಿ ನಾನು ಮ್ಯಾನೇಜ್ ಮಾಡ್ಕೊತೀನಿ. ಇದನ್ನು ಕೂಡ ನಾನು ಕಿತ್ತಾಕಲ್ಲ, ಅದು ಹಂಗೆ ಇರುತ್ತೆ. ಮತ್ತು ಇದು ಹಿಂಗೆ ಇರಲಿ, ಯಾಕಂದರೆ ಇದ್ರದ್ದು ಸ್ಯಾರಿ ಬಂದು ಪಿಕಾಕ್ ಬ್ಲೂ ಅಂತ ಇರೋದ್ರಿಂದ ಇದು ಹಿಂಗೆ ಇರುತ್ತೆ, ಇದರೊಳಗೆ ಇರುತ್ತೆ. ನೋಡುವಾಗ ಮಾಡ್ತೀನಿ ನೋಡಿ. ಟೋಟಲ್ ಐದು ಬ್ಲೌಸ್ ಅವತ್ತು ವಾಟ್ಸಪ್ ಮಾಡಿದರು. ಟೋಟಲ್ ಐದು ಬ್ಲೌಸ್ ಕಳಿಸಿ. ಓ, ಇದಕ್ಕೆ ಬೇರೆ ಟ್ಯಾಗು. <laughs> ಇದು ಸ್ಯಾರಿ ಏನಿದು ಬ್ಲ್ಯಾಕ್ ಕಲರಾ? ಓ, ಬ್ಲ್ಯಾಕ್ ಕಲರ್. ಇದಕ್ಕೆ ವರ್ಕ್ ಮಾಡಿಸಿ ಮೇಡಮ್. ನಾನು ಪೆ ಇದಕ್ಕೆ ವರ್ಕ್ ಮಾಡಿಸ್ಬೇಕಂತ. ಓಕೆ, ಮಾಡಿಸೋಣ, ಕೊಡ್ತೀನಿ ವರ್ಕ್ ಮಾ ಬ್ಲ್ಯಾಕ್ ಕಲರ್ ಇದೆಯಂತೆ, ಇಲ್ಲಿ ಬ್ಲ್ಯಾಕ್ ಇದೆಯಲ್ಲ, ವರ್ಕ್ ಮಾಡಿಸ್ಬಿಡ್ತೀನಿ. ವರ್ಕ್ ವರ್ಕಿಗೆ ಕೊಟ್ಟು ಬರ್ತೀನಿ. ಇದನ್ನೇ ತಗೊಂಡೋಗಿ ಕೊಟ್ಬಿಟ್ಟು ಹಂಗೆ ವರ್ಕಿಗೆ ನಾನು ಇನ್ನೊಂದು ಬ್ಲೌಸು ಕೊಟ್ಟಿದ್ದಾರೆ ವರ್ಕಿಗೆ ಅಂದ್ಬಿಟ್ಟು. ಮೊನ್ನೆ ನಾನೇನು ತೋರಿಸ್ದೆ, ಫೈವ್ ಹಂಡ್ರೆಡ್ ರುಪೀಸ್ ಮಾಡಿಸಿದ್ನಲ್ಲ, ಸೇಮ್ ಅದೇ ಥರ ಮಾಡಿಸಿ ಅಂತ ಕೊಟ್ಟಿದ್ದಾರೆ. ಇದೊಂದು ಬ್ಲೌಸ್ ಇದೆ, ಇದನ್ನು ಕೊಡಬೇಕು. ಇದು ಬಂದು ಸ್ಯಾರಿ ಕಲರು ಈ ಥರ ಅಂತ ಸ್ಯಾರಿ ಕೊಟ್ಟೋಗಿದ್ದಾರೆ, ಎಲ್ಲೋ. ಇದನ್ನು ಕೊಡಬೇಕು, ಹಂಗೆ ಇದನ್ನು ಸಹ ಕೊಟ್ಟು ಬರ್ತೀನಿ. ಒಂದು ತ್ರೀ ಫಿಫ್ಟಿ ರುಪೀಸ್ ಹೇಳ್ಬಿಟ್ಟು ಬರ್ತೀನಿ. ಅದು ಇದು ತ್ರೀ ಫಿಫ್ಟಿ ರುಪೀಸ್ಗೆ ಹೇಳ್ಬಿಟ್ಟು ಬರ್ತೀನಿ. ಒಂದೊಂದಕ್ಕೂ ಕೂಡ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಕಳಿಸಿದ್ದಾರೆ. ಮತ್ತು ಇದಕ್ಕೂ ಮಾಡಿದ್ದಾರೆ ನೋಡಿ, ಬೋಟ್ ನೆಕ್. ಇದಕ್ಕೆ ಬೋಟ್ ನೆಕ್ ಅಂತ. ನಾನು ಯಾವುದ್ರಲ್ಲೂ ಕೂಡ ಟ್ಯಾಗನ್ನು ಕೇಳೋ ಅಷ್ಟಿಲ್ಲ, ಎಲ್ಲ ಸೇಮ್ ಇಲ್ಲ, ಬೇರೆ ಬೇರೆ ಸ್ಟಿಚ್ ಮಾಡಬೇಕು. ಓಕೆ, ಮಾಡ್ತೀನಿ. ಇದು ಬೇರೆಯವ್ರದ್ದು ವರ್ಕ್ ಮಾಡಬೇಕು.
ಇದನ್ನ ಕೀಳ್ತೀನಿ ಫ್ರೆಂಡ್ಸ್, ಯಾಕಂದ್ರೆ ಇದ್ರೊಳಗೆ ಏನಿಲ್ಲ. ಸ್ಯಾರಿ ಬಂದು ಬ್ಲಾಕ್ ಕಲರು, ಇದಕ್ಕೆ ವರ್ಕ್ ಮಾಡಿಸ್ಬೇಕು ಅಂತ ಹೇಳಿದ್ದಾರೆ. ಇದನ್ನ ತೆಗಿತಾ ಇದ್ದೀನಿ. ಇವೆರಡನ್ನು ವರ್ಕಿಗೆ ಕೊಡೋಕೆ ಹೋದಾಗ ಹಂಗೆ ಕೊಟ್ಬಿಟ್ಟು ಬರ್ತೀನಿ ಅಷ್ಟೇ. ಸಾರಿ, ಇದು ಇದನ್ನ ತೆಗೆದು ಮತ್ತೆ ಇವ್ಯಾವಕ್ಕಾದ್ರೂ ಒಂದಕ್ಕೆ ಅಂಟಾಕ್ತೀನಿ. ಮತ್ತೆ ಅಡ್ರೆಸ್ಸು ಕರೆಕ್ಟಾಗಿ ನೋಡಿ, ಇಲ್ಲಿ ಟ್ಯಾಗ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಎಲ್ಲಾನು ಕೂಡ ಹಂಗೆ ಮಾಡ್ಕೊಂಡಿರ್ತೀನಿ, ಯಾವುದನ್ನು ಕೂಡ ಕಳಿಯಲ್ಲ. ಮತ್ತೆ ಇದನ್ನು ಕೂಡ ಅವ್ರಿಗೆ ಮತ್ತೆ ನಾನು ಪೋಸ್ಟ್ ಮಾಡಬೇಕಲ್ಲ, ಹಂಗಾಗಿ ಇದನ್ನು ಕೂಡ ಮಾಡ್ತೀನಿ. ನೋಡಿ, ಎಲ್ಲಕ್ಕೂ ಕೂಡ ಬೇರೆ ಬೇರೆ. ಇದಕ್ಕೆ ನಾರ್ಮಲ್ ಇದಕ್ಕೇನು ಟ್ಯಾಗ್ ಮಾಡಿಲ್ಲ ಅವರು. ಓಕೆ, ಇದು ವರ್ಕ್ ಹೇಳಿದ್ದಾರೆ, ವರ್ಕಿಗೆ ಕೊಡ್ತೀನಿ. ಸೇವ್ ಮಾಡ್ತೀನಿ, ತ್ರೀ ಫಿಫ್ಟಿ ರುಪೀಸ್ ಮಾಡಿಸ್ತೀನಿ. ಇವರು ಹೇಳಿದಾರಲ್ವಾ ಫೈವ್ ಹಂಡ್ರೆಡ್, ಇವ್ರು ಫೈವ್ ಹಂಡ್ರೆಡ್ ಮಾಡ್ತೀನಿ. ಇಲ್ಲ, ಇದು ತ್ರೀ ಫಿಫ್ಟಿ ಅಥವಾ ಫೋರ್ ಹಂಡ್ರೆಡ್ ಅಷ್ಟು ರೇಂಜಲ್ಲಿ ಮಾಡಿಸ್ಕೊಂಬರ್ತೀನಿ. ಮತ್ತೆ ಯಾರೋ ಹೇಳಿದ್ರು ನನಗೆ ಏನಂತ, ಬ್ಲೌಸ್ಗಳನ್ನು ಕಳಿಸ್ತೀವಿ ವರ್ಕ್ ಮಾಡಿ ಕಳಿಸಿ ಅಂತ. ನೀವು ಹಂಗೆ ಕಳ್ಸಂಗೆ ಅದು ಏನಪ್ಪ ಅಂತ ಅಂದರೆ, ಇನ್ನೊಂದು ಏನಾಗುತ್ತೆ ಅಂದರೆ, ವರ್ಕ್ ಮಾಡಿಸ್ತೀನಿ ನಾನು, ಇಲ್ಲ ಅಂತಲ್ಲ, ನಿಮಗೆ ಆ ಕಡೆಯಿಂದನೂ ಮತ್ತು ಕೊರಿಯರ್ ಚಾರ್ಜ್ ಒಂದು ಐವತ್ತು ರೂಪಾಯಿ ಆಗುತ್ತೆ. ಮತ್ತು ನಾನು ಈ ಕಡೆಯಿಂದ ಮಾಡೋದು ಒಂದು ಐವತ್ತು ರೂಪಾಯಿ ಕೊರಿಯರ್ ಚಾರ್ಜು ಪ್ಲಸ್ ಕವರ್ದು ಅಂತಂದರೆ ಒಂದು ಅರವತ್ತು ರೂಪಾಯಿ ಆಗುತ್ತೆ. ಹಂಡ್ರೆಡ್ ರುಪೀಸ್ ಅಲ್ಲಿ ಹೋಗಿರುತ್ತೆ. ಓಕೆ ಅಂದರೆ ಬೇಕಾದ್ರೆ ಕಳಿಸಿ, ನಾನು ಇಲ್ಲ ಅಂತ ಅಲ್ಲ. ಏನು ನೀವು ಯಾವ ವರ್ಕ್ ಎಷ್ಟು ಇಷ್ಟಿಷ್ಟು ರೂಪಾಯಿದು ಅಂತ ಹಿಂಗೆ ಟ್ಯಾಗ್ ಹಾಕಿ ಕಳಿಸ್ಬಿಡಿ. ನಾನು ಅದನ್ನ ಹಂಗೆ ಸ್ವಾತಿಗೆ ಕೊಟ್ಟಾಗ ಅಷ್ಟು ರೇಟಿಂದು ಮಾಡಿರ್ತಾರೆ. ಚೆನ್ನಾಗಿ ಮಾಡ್ತಾಳೆ, ಅಷ್ಟು ಅಷ್ಟಂತೂ ಗೊತ್ತು. Four hundred rupees, five hundred rupees, six hundred, seven ಹಂಡ್ರೆಡ್ಗೆ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಾರೆ. ಇಷ್ಟೆಲ್ಲ ನಾರ್ಮಲ್ ಆಗಿ ಅಂದರೆ ಒಂದು four four hundred five hundred ರುಪೀಸ್ಗೆಲ್ಲ ನಾ ನೀಟಾಗಿ ಚೆನ್ನಾಗಿ ಮಾಡ್ತಾರೆ. ಬೇಕು ಅಂದರೆ ನೀವು ಕಳಿಸಿದ್ರೆ ಮಾಡಿಸ್ಬಿಟ್ಟು ಮತ್ತೆ ನಾನು ಅದನ್ನು ವಾಪಸ್ಸು ನಿಮಗೆ ಕಳಿಸ್ತೀನಿ. ನಾನು ಯಾವುದೇ ಚಾರ್ಜ್ ಅಂತ ತಗೊಳ್ಳಲ್ಲ. ನನ್ನ ನನ್ನ ಕವರ್ ಚಾರ್ಜು ಮತ್ತು ಪೋಸ್ಟ್ ಚಾರ್ಜ್ ಏನಿರುತ್ತೋ ಅದನ್ನು ಕೊಡಿ ನನಗೆ, ನಾನು ಕಳಿಸ್ತೀನಿ ಫ್ರೆಂಡ್ಸ್, ತೊಂದರೆ ಇಲ್ಲ, ಕಳಿಸಿ, ಪರವಾಗಿಲ್ಲ. ವರ್ಕ್ ಮಾಡಿಸ್ಕೊಳ್ಳೋದು ನಿಮ್ಮ ಕಡೆ ಜಾಸ್ತಿ ಆಯಿತು ಅಂದರೆ ಕಳಿಸಿ, ತೊಂದರೆ ಇಲ್ಲ, ನಾನು ಮಾಡಿಸಿ ಕಳಿಸ್ತೀನಿ. ಅಡ್ರೆಸ್ ಕರೆಕ್ಟಾಗಿ ಹಾಕಿ ಸ್ಪೀಡ್ ಪೋಸ್ಟ್ ಮಾಡಿ, ಪೋಸ್ಟ್ ಮಾಡಿ ಕರೆಕ್ಟಾಗಿ ತಂದು ಕೊಡ್ತಾರೆ. ನಾನು ಕೂಡ ಸ್ಪೀಡ್ ಪೋಸ್ಟ್ ಟೈಪ್ ಮಾಡ್ತೀನಿ. ಎಕ್ಸ್ಟ್ರಾ ಎಷ್ಟಾಗುತ್ತೋ ಅಷ್ಟನ್ನು ನನಗೆ ಪೇ ಮಾಡಿ ಅಷ್ಟೇ. ವರ್ಕಿಂದು ನೀವು ಎಷ್ಟು ಹಾಕಿ ಕಳಿಸಿರ್ತೀರೋ ಅಷ್ಟೇ ರೇಟ್ಗೆ ಬಿಲ್ ವಿತ್ ಬಿಲ್ಲೇ ನಾನು ಕಳಿಸ್ತೀನಿ. ಏನು ಸ್ವಾತಿ ಹತ್ರನೇ ಬಿಲ್ ಹಾಕಿಸ್ಬಿಟ್ಟು ಬಿಲ್ ಹಾಕ್ಬಿಟ್ಟು ಕಳಿಸ್ತೀನಿ. ಇಲ್ಲ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ four hundred rupees, five hundred rupees, ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆಲ್ಲ ತುಂಬ ಚೆನ್ನಾಗಿ ವರ್ಕು, ಒಂದು ಗ್ರ್ಯಾಂಡಾಗೇ ಇರೋವಂಥದ್ದೇ ವರ್ಕ್ ಮಾಡಿಸ್ಕೊಬೋದು ನೀವು, ತೊಂದರೆ ಇಲ್ಲ. ಮದುವೆಗಳಿಗೆಲ್ಲ ಉಟ್ಕೊಳೋ ಥರನೇ ಮಾಡಿಸ್ಕೊಬೋದು. ಬೇಕು ಅಂದರೆ ಕಳಿಸಿ, ತೊಂದರೆ ಇಲ್ಲ, ಮಾಡಿಸಿ ಕಳಿಸ್ತೀನಿ. ಅಂದರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು ಹದಿನೈದು ದಿವಸ ಟೈಮ್ ತಗೊಳುತ್ತೆ. ಅಲ್ಲಿಂದ ಬರಬೇಕು, ನಾನು ಕೊಟ್ಟು ಸ್ವಾತಿ ಮಾಡಿ ಒಂದು ವಾರ ಹದಿನೈದು ದಿವಸ ತಗೊತಾರೆ. ಆಮೇಲೆ ನಾನು ಸ್ಪೀಡ್ ಪೋಸ್ಟ್ ಮಾಡ್ತೀನಿ, ಒಂದು ಎರಡು ದಿವಸದಲ್ಲಿ ನಿಮಗೆ ಸಿಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಸ್ಟಿಚ್ ನೀವೇ ಮಾಡಂಗಿದ್ರೆ ಮಾಡ್ಕೊಳ್ಳಿ, ಅಥವಾ ಮಾಡ್ಸಂಗಿದ್ರೆ ಮಾಡಿಸ್ಕೊಳ್ಳಿ, ಆಯಿತಾ? ಕಳಿಸಿ, ಪರವಾಗಿಲ್ಲ, ನಾನು ಮಾಡ್ತೀನಿ, ಕಳಿಸಿ, ಇದನ್ನು ಮಾಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಈಗ ತಾನೇ ಬಂತು ಪೋಸ್ಟು, ಅದಕ್ಕೆ ನಾನು ತೋರಿಸ್ಬಿಡೋಣ ಅಂತ. ತುಂಬ ಜನ ನೀವು ಕಮೆಂಟಲ್ಲಿ ಓದ್ಬೋದು, ಹಿಂಗೆ ವರ್ಕ್ ಮಾಡಿ ಕಳಿಸ್ತೀರಾ ಅಂತ ಕೇಳಿದ್ದೀರಾ, ಖಂಡಿತ ಕಳಿಸ್ತೀನಿ. ಈಗೇನು ಟ್ಯಾಗ್ ಮಾಡಿ ಕಳಿಸಿದ್ದಾರೆ ಆ ಥರ ಮಾಡಿ ಕಳಿಸಿ. ನೀವು ಎಷ್ಟೆಷ್ಟು ರೇಂಜಲ್ಲಿ ಮಾಡಬೇಕು, ಅಥವಾ ಕಲ್ಲರ್ ಇರಲಿ, ಸ್ಯಾರಿ ಕಲ್ಲರ್ ಸ್ವಲ್ಪ ಒಂದು ಸ್ವಲ್ಪ ಸ್ಯಾರಿ ಕಲ್ಲರ್ದು ಕಳಿಸಿ, ನಾನು ಕಳಿಸ್ತೀನಿ, ಆಯಿತಾ? Thank you.